Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ನಾವು ಹನುಮನನ್ನು ವಾಯುಪುತ್ರ ಅಂತ ಕರಿತೀವಿ. ವಾಯು ಅಷ್ಟೇ ವೇಗವಾಗಿ ನಮ್ಮ ತೊಂದರೆಗಳನ್ನ ನಿವಾರಿಸುವ ಅತಿ ಶಕ್ತಿಯುತವಾದ ಒಂದು ಮಂತ್ರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಶನಿವಾರದ ಸಮಯದಲ್ಲಿ ನಾವು ಹನುಮನನ್ನು ಆರಾಧನೆ ಮಾಡ್ತೀವಿ. ಎಷ್ಟೇ ಕಷ್ಟಗಳು ಬಂದ್ರೂ ಜೀವನದಲ್ಲಿ ಸೋತೋಗ್ಬಿಟ್ಟಿದ್ದೀವಿ, ಎಲ್ಲ ದಾರಿಗಳು ನಮಗೆ ಮುಚ್ಚೋಗಿದೆ, ಯಾವುದು ಒಂದು ಕಾಣಿಸ್ತಾ ಇಲ್ಲ ನಮಗೆ ಅನ್ನುವಾಗ ತಪ್ಪದೆ ಈ ಮಂತ್ರ ಜಪ ನಮ್ಮ ಜೀವನದಲ್ಲಿ ಮತ್ತೆ ಉತ್ಸಾಹ ಅನ್ನೋದು ಸಿಗುವ ಹಾಗೆ ಮಾಡುತ್ತೆ. ಸ್ನೇಹಿತರೆ, ತುಂಬ ಜನಕ್ಕೆ ಒಂದು ಕೆಲಸ ಸಿಗ್ತಾ ಇಲ್ಲ. ಅವರು ಇಷ್ಟದ ಕೆಲಸ ಆಗಿರಬಹುದು ಅಥವಾ ಜೀವನಕ್ಕೆ ಕೆಲಸ ಅನ್ನೋದು ಬಹಳ ಮುಖ್ಯ. ನಾವು ಕೆಲಸ ಮಾಡ್ತಾ ಇಲ್ಲ ಅಂದರೆ ಪರಿಸ್ಥಿತಿ ತುಂಬ ಹದಗೆಟ್ಟೋಗುತ್ತೆ. ಸಾಲಗಳು ಮಾಡ್ಕೊಳ್ತೀವಿ, ಪರಿಸ್ಥಿತಿ ಚೆನ್ನಾಗಿರೋದಿಲ್ಲ. ಸೊಸೈಟಿಯಲ್ಲೂ ಅಷ್ಟೇ, ಮನೆಯಲ್ಲೂ ಅಷ್ಟೇ ತುಂಬ ಹೀನಾಯವಾಗಿ ಮಾತಾಡ್ತಾರೆ, ನಡೆಸ್ಕೊಳ್ತಾರೆ. ನಮಗೆ ಏನು ಮಾಡಬೇಕು ಏನು ಅನ್ನೋದು ತೋಚೋದಿಲ್ಲ. ನೀವು ಈ ಪರಿಹಾರನ ಮಾಡ್ಕೊಳ್ತಾ ಬಂದರೆ ಎಷ್ಟೇ ಕಷ್ಟಗಳಿದ್ರೂ ಹನುಮನನ್ನು ನೋಡ್ತಾ ಇದ್ದೀವಿ ನಾವು. ಎಷ್ಟೇ ಒಂದು ಕಷ್ಟ ಇದ್ರೂ ಒಂದೇ ಒಂದು ನಿಮಿಷದಲ್ಲಿ ಪರಿಹಾರ ಕೊಡುವ ಸಾಕಷ್ಟು ಮಂತ್ರಗಳು ಇದೆ. ಅದರಲ್ಲಿ ಒಂದು ಮಂತ್ರನ ನಾನು ಈ ದಿನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸುಮಾರು ಜನ ನಾವು ತುಂಬ ನೋವು ಪಡ್ತಾ ಇದ್ದೀವಿ, ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗ್ತಾ ಇಲ್ಲ, ನಮಗೆ ಯಾವುದೋ ಒಂದು ಕಡೆಯಿಂದ ಹಿಂಸೆ ಆಗ್ತಾಯಿದೆ, ಕೆಲಸ ಸರಿಯಾಗಿಲ್ಲ ಜೀವನ ನಡೆಸೋದಕ್ಕೆ ಅಂತಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆಲ್ಲನೂ ನಾವು ಮನಸ್ಸನ್ನು ಯಾವಾಗಲೂ ಬ್ಯಾಲೆನ್ಸಾಗಿ ಇಟ್ಕೊಳ್ಬೇಕು ಅಂತ ಅಂದ್ಕೊಳ್ತೀವಿ. ಆದರೆ ಈ ಪರಿಸ್ಥಿತಿಗಳು ನಮ್ಮನ್ನು ಆ ರೀತಿ ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ, ಬಿಡೋದಿಲ್ಲ. ಅದರಿಂದ ತಪ್ಪದೆ ಶನಿವಾರದ ಸಮಯದಲ್ಲಿ ನಿಮ್ಮ ಹತ್ತಿರದಲ್ಲೇ ಏನಾದರೂ ಹನುಮನ ದೇವಸ್ಥಾನಗಳಿದ್ದರೆ ಮಲ್ಲಿಗೆ ಎಣ್ಣೆಯಿಂದ ದೀಪ ಹಚ್ಚಿ, ಎಷ್ಟೇ ಕೆಲಸಗಳು ಏನೇ ಒಂದು ನಿಂತೋಗಿದ್ರೂ ಹೊಸದಾಗಿ ಕೆಲಸನ ನೀವು ಹುಡುಕ್ತಾ ಇದ್ದರೆ, ಬಿಸ್ನೆಸ್ ಮಾಡಬೇಕು ಅನ್ನೋರು ತಪ್ಪದೆ ಈ ಪ್ರಯತ್ನ ಪಡಿ. ಗೌರ್ಮೆಂಟ್ ಕೆಲಸಕ್ಕೆ ಏನಾದರೂ ನೀವು ಪ್ರಯತ್ನ ಪಡ್ತಾಯಿದ್ರೆ ಅಥವಾ ಎಕ್ಸಾಮ್ಸ್ ಕ್ಲಿಯರ್ ಆಗಬೇಕು, ಈ ಸಿವಿಲ್ಸ್ ಎಕ್ಸಾಮ್ಸು ಅದು ಇದು ಅಂತಂದ್ಬಿಟ್ಟು ತುಂಬ ಕಾಂಪಿಟೇಟಿವ್ ಎಕ್ಸಾಮ್ಗಳ ಬಗ್ಗೆ ಕನಸನ್ನು ಕಂಡಿರ್ತಾರೆ ಎಷ್ಟೋ ವಿದ್ಯಾರ್ಥಿಗಳು. ಅದಕ್ಕೆ ತುಂಬ ಭಯ ಪಡ್ತಾಯಿದ್ದೀವಿ. ನಾವು ಎಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ, ಆದರೂ ಯಾಕೋ ನಮಗೆ ಭಯ ಜಾಸ್ತಿ ಅನ್ನೋರು, ಇಂಟರ್ವ್ಯೂಗೆ ಹೋಗೋದಕ್ಕೆ ಭಯ ಅನ್ನೋರು ತುಂಬ ಜನ ಓದ್ಕೊಂಡಿರ್ತಾರೆ. ಆದರೆ ಆ ಎಕ್ಸಾಮು ಅಂತ ಬಂದಾಗ ತುಂಬ ಭಯ ಪಟ್ಕೊಂಡು ಎಕ್ಸಾಮ್ನ ಸರಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ಳೋದೇ ಹಾಗೇ ಭಯ ಪಟ್ಕೊಂಡು ಇರ್ತಾರೆ. ಈ ರೀತಿ ಜೀವನದಲ್ಲೂ ಬರೀ ಎಕ್ಸಾಮ್ ಅಂತಲ್ಲ ಸ್ನೇಹಿತರೆ, ಏನೇ ಒಂದು ಕೆಲಸ ಮಾಡಬೇಕು ಅಂತ ಮನಸ್ಸಿಗಂದ್ರೂ ಮುಂದೆ ಹೋಗೋದಕ್ಕೆ ತುಂಬ ಭಯ ಪಡ್ತಾ ಇರ್ತಾರೆ. ಬೇರೆಯವರು ನಮಗೆ ಕಿರಿಕಿರಿ ಮಾಡ್ತಾ ಇರ್ತಾರೆ. ಅದನ್ನು ಎಷ್ಟು ಅಂತ ನಾವು ಸಹಿಸ್ಕೊಂಡಿರೋದಕ್ಕಾಗುತ್ತೆ, ಆಗೋದಿಲ್ಲ ಅನ್ನೋರು ತಪ್ಪದೇ ನಂಬಿಕೆ ಇಟ್ಟು ಹತ್ತಿರದಲ್ಲೇ ದೇವಸ್ಥಾನ ಇದ್ದರೆ ಮಲ್ಲಿಗೆ ದೀಪ ಹಚ್ಚಿ ಈ ಮಂತ್ರವನ್ನು ಪಠಣೆ ಮಾಡಿ. ನಿಮಗೆ ದೇವಸ್ಥಾನ ಸಿಗಲಿಲ್ಲ ಅಂದ್ರೂ ನಿಮ್ಮ ಮನೆಯಲ್ಲೇ ಹನುಮನನ್ನು ಮನಸ್ಸಲ್ಲೇ ನೆನೆಸ್ಕೊಳ್ತಾ ಒಂದು ದೀಪ ಹಚ್ಚಿಬಿಟ್ಟು, ದೀಪ ಬಂದು ನೀವು ಹನುಮನಿಗೋಸ್ಕರ ದೀಪ ಹಚ್ಚಬೇಕು. ಹಚ್ಚಿಬಿಟ್ಟು ಈ ಮಂತ್ರ ಪಠಣೆ ಮಾಡಬೇಕು. ಈ ಮಂತ್ರ ಬಂದು 108 ಬಾರಿ ಪಠಿಸಬೇಕು ಸ್ನೇಹಿತರೆ. ಶನಿವಾರ ನೀವು 108 ಬಾರಿ ಪಠಣೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಎರಡಲ್ಲ, ಯಾವ ಕೆಲಸದಿಂದ ನೀವು ಸೋತೋಗಿರ್ತೀರೋ, ಯಾವ ವಿಚಾರದಿಂದ ನೀವು ಸೋತೋಗ್ಬಿಟ್ಟಿರ್ತೀರೋ ಅದೆಲ್ಲನೂ ಮತ್ತೆ ಗೆಲುವಾಗಿ ಹಿಂಪಡೆಯುವ ಒಂದು ಸುವರ್ಣ ಅವಕಾಶ ಅಂತ ಹೇಳಬಹುದು. ಅಷ್ಟು ಶಕ್ತಿದಾಯಕವಾದ ಮಂತ್ರನ ಈ ದಿನ ಶೇರ್ ಮಾಡಿದ್ದೀನಿ. ತುಂಬ ಜನಕ್ಕೆ ವಾಯುಪುತ್ರನ ಬಗ್ಗೆ ಗೊತ್ತೇ ಇರುತ್ತೆ ಸ್ನೇಹಿತರೆ. ನಾವು ಏನೇ ಭಯ ಪಟ್ಕೊಂಡ್ರೂ ತುಂಬ ಧೈರ್ಯ ಅನ್ನೋದು ಹನುಮನನ್ನು ನೆನೆಸ್ಕೊಂಡಾಗ. ಜೀವನದಲ್ಲಿ ಕಟ್ಟ ಕಡೆಯದಾಗಿ ಭಯ ತುಂಬಿಕೊಂಡಿದೆ, ಎಲ್ಲ ಮುಚ್ಚೋಗಿದೆ ಅನ್ನುವಾಗ ಕೂಡ ನಮಗೆ ದಾರಿ ಅನ್ನೋದು ಒಂದು ಚಿಕ್ಕದಾಗಿ, ನಮ್ಮ ಜೀವನದಲ್ಲಿ ಎಲ್ಲ ಕತ್ಲು ತುಂಬೋಗಿದೆ ಅನ್ನುವಾಗ ಚಿಕ್ಕದಾಗಿ ಒಂದು ದೀಪ ಉರಿತಾ ಇದೆ, ಅಲ್ಲಿ ಬೆಳಕು ಕಾಣಿಸ್ತಾ ಇದೆ ಅಂತ ನಾವು ಅಂತೀವಿ ನೋಡಿ, ಆ ಬೆಳಕೇ ಹನುಮ. ಅದರಿಂದ ನಂಬಿ ನೀವು 108 ಬಾರಿ ಬರೀತೀವಿ ಅನ್ನೋದಾದ್ರೂ ತುಂಬ ವಿಶೇಷವಾಗಿರುತ್ತೆ. ಬರ್ಕೊಂಡು ಹೇಳ್ಕೊಳ್ಳಿ, ಇಲ್ಲ ನಾವು ಹಾಗೇ ಹೇಳ್ಕೊಳ್ತೀವಿ ಅನ್ನೋದಾದರೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ನೀವು ಒಮ್ಮೆ ಬರ್ಕೊಂಡು ಒಂದು ಸ್ಲಿಪ್ಪಲ್ಲಿ ಇಟ್ಕೊಂಡು ದೇವಸ್ಥಾನಕ್ಕೆ ಹೋದಾಗ ನೀವು 108 ಬಾರಿ ಹೇಳ್ಕೊಳ್ಳಿ. ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅನ್ನೋರಾದರೆ ಮನೆಯಲ್ಲೇ 108 ಬಾರಿ ಈ ಶನಿವಾರ ಪ್ರಾರಂಭ ಮಾಡ್ಕೊಳ್ಳಿ. ಪ್ರತಿ ಶನಿವಾರ ಹೇಳ್ಕೊಳ್ಳೋದ್ರಿಂದ ನಮಗೆ ಜೀವನದಲ್ಲಿ ಯಶಸ್ಸು ಅನ್ನೋದು ಎಲ್ಲ ರೀತಿಯಲ್ಲೂ ಸಿಗುತ್ತೆ. ಇಷ್ಟು ಸುಲಭವಾದ ವಿಧಾನವನ್ನು ನೀವು ಕೂಡ ಫಾಲೋ ಮಾಡಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದ.